ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಅರುಣ್ ಗೌಡ. ಈ ವಿಡಿಯೋದಲ್ಲಿ ಒಂದು ಲೆಬರ್ ಕಾರ್ಡ್ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳ್ತಾ ಹೋಗ್ತೀನಿ, ನೋಡೋಣ ಏನೇನಿದೆ ಅಂತ. ಯಾವೆಲ್ಲ ಮಂಡಳಿಗಳಲ್ಲಿ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಮತ್ತು ಎಲ್ಲಿ ಅಪ್ಲೈ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಮತ್ತು ಇದರಿಂದ ಏನೆಲ್ಲ ಉಪಯೋಗ ಇದೆ, ಇಷ್ಟನ್ನು ಚರ್ಚೆ ಮಾಡ್ತಾ ಹೋಗೋಣ, ಅಂದರೆ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಯಾವೆಲ್ಲ ಮಂಡಳಿಗಳಿಂದ ಅಪ್ಲೈ ಮಾಡ್ಬೋದು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಯಾರೆಲ್ಲ ಅಪ್ಲೈ ಮಾಡ್ಬೋದಪ್ಪ ಅಂದರೆ, ನೀವು ಕಟ್ಟಡ ಕಾರ್ಮಿಕರಾಗಿದ್ದರೆ ನೀವು ಅಪ್ಲೈ ಮಾಡ್ಬೋದಾಗಿದೆ. ಯಾವೆಲ್ಲ ಮಂಡಳಿಗಳಿಂದ ಅಪ್ಲೈ ಮಾಡ್ಬೋದಪ್ಪ ಅಂದರೆ, ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಮಂಡಳಿ, ಕಾರ್ಮಿಕರ ಕಲ್ಯಾಣ ಮಂಡಳಿ, ಕರ್ನಾಟಕ ರಾಜ್ಯ ಅಸಂಘಟಿತ ಸಾಮಾಜಿಕ ಭದ್ರತಾ ಮಂಡಳಿ, ಈ ಮೂರು ಮಂಡಳಿಗಳಿಂದ ಅಪ್ಲೈ ಮಾಡ್ಬೋದಾಗಿದೆ. ಎಲ್ಲಿ ಅಪ್ಲೈ ಮಾಡಬೇಕಪ್ಪ ಅಂದರೆ, ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಭಾರತ ಒನ್ ಮತ್ತು CS ಕೇಂದ್ರಗಳು, ಅಂದರೆ ಕಂಪ್ಯೂಟರ್ ಸೈಬರ್ ಸೆಂಟರ್ಗಳಿರುತ್ತಲ್ಲ, ಅಲ್ಲೋಗಿ ನಿಮ್ಮ ದಾಖಲಾತಿಗಳನ್ನ ತಗೊಂಡೋಗಿ ಕೊಟ್ಟರೆ ಅಪ್ಲೈ ಮಾಡಿ ಕೊಡ್ತಾರೆ. ಮತ್ತು ಇನ್ನೂ ಒಂದು ಮಾರ್ಗ ಇದೆ ಅಪ್ಲೈ ಮಾಡಲಿಕ್ಕೆ. ಹತ್ತಿರ ನಿಮ್ಮ ತಾಲೂಕಿನ ಕಾರ್ಮಿಕ ಇಲಾಖೆಗೆ ಹೋಗಿ ಅಲ್ಲಿ ನಿಮ್ಮ ದಾಖಲಾತಿಗಳನ್ನ ಕೊಟ್ಟು ನೀವು ಅಪ್ಲೈ ಮಾಡ್ಕೊಂಡು ಬರ್ಬೋದಾಗಿದೆ, ಅರ್ಜಿ ಸಲ್ಲಿಸ್ಬಿಟ್ಟು ಬರ್ಬೋದು. ಡಾಕ್ಯುಮೆಂಟ್ಸ್ಗಳೇನು ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂದರೆ, ಯಾರು ಅರ್ಜಿ ಸಲ್ಲಿಸ್ತಾರೆ ಅವ್ರದ್ದು ಆಧಾರ್ ಕಾರ್ಡ್ ಬೇಕು, ಫೋಟೋ ಬೇಕು, ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಒಂದು ದೃಢೀಕರಣ ಪತ್ರ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಇನ್ಕಮ್ಮು ಕ್ಯಾಸ್ಟು ಸರ್ಟಿಫಿಕೇಟ್ ಬೇಕು, ಮತ್ತು ಚಾಲ್ತಿಯಲ್ಲಿರುವಂತಹ ಒಂದು ಮೊಬೈಲ್ ನಂಬರ್ ಇರಬೇಕು. ಮತ್ತು ಸ್ವಿಚ್ ಆಫ್ ಆಗಿರೋದು, ಯಾವಾಗಲೂ ತಗೊಂಡಿದ್ದೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತಲ್ಲ, ಮೊಬೈಲ್ ನಂಬರ್ ಇರಬೇಕು, ಚಾಲ್ತಿಯಲ್ಲಿರಬೇಕದು. ಇನ್ನು ಏನೆಲ್ಲ ಉಪಯೋಗಗಳಿದೆ, ತುಂಬ ಇದೆ, ನಾನು ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಮೊದಲನೇದಾಗಿ ಕುಟುಂಬ ಪಿಂಚಣಿ ಸೌಲಭ್ಯ ಅಂದರೆ ಪ್ರತಿ ತಿಂಗಳು ನಿಮ್ಮ ಕುಟುಂಬ ನಿರ್ವಹಣೆಗೆ ಅಂತ 2000ನ ಸರ್ಕಾರದ ವತಿಯಿಂದ ಹಾಕ್ತಾರೆ, ನೀವು ಇದಕ್ಕೆ ಅಪ್ಲೈ ಮಾಡಿಕೊಂಡ್ರೆ. ಎರಡನೇದಾಗಿ ದುರ್ಬಲ ಪಿಂಚಣಿ ಸೌಲಭ್ಯ ಅಂದರೆ ನಿಮಗೇನಾದರೂ ಕೆಲಸ ಮಾಡೋ ಸ್ಥಳದಲ್ಲಿ ಅಥವಾ ನಿಮಗೇನಾದರೂ ಕಾಯಿಲೆ ಬಂದು ನಿಮಗೆ ಅಂಗವಿಕಲತೆ ಬಂತಂದರೆ, ನಿಮಗೆ ದೈಹಿಕ ದೌರ್ಬಲ್ಯ ಅಂತ ಅಂದರೆ ನಿಮಗೆ ಆಕ್ಸಿಡೆಂಟ್ ಏನಾದರೂ ಆಗಿ ಕೆಲಸ ಮಾಡೋ ಸ್ಥಳದಲ್ಲಿ ಅಥವಾ ಏನಾದರೂ ಹುಷಾರಿಲ್ದಂಗಾಗಿ ನಿಮಗೆ ಪ್ರತಿ ತಿಂಗಳು 2000ನ ಸರ್ಕಾರದ ಕಡೆಯಿಂದ ಕೊಡ್ತಾರೆ. ಇನ್ನು ಮೂರನೇದಾಗಿ ಹೆರಿಗೆ ವೆಚ್ಚಕ್ಕೆ ಸಹಾಯಧನ ಅಂದರೆ ಈ ಮಹಿಳೆಯರು ಯಾರಾದರೂ ಕಾರ್ಮಿಕರು ಮಹಿಳೆಯರಿದ್ದರೆ, ಲೇಡೀಸ್ ಇದ್ದರೆ ಅವರಿಗೆ ಮಗು ಹುಟ್ಟಿದ್ರೆ, ಮಕ್ಕಳಾದರೆ, ಹೆರಿಗೆ ಆದರೆ ಅವರಿಗೆ ಅದರ ನಿರ್ವಹಣೆಗೆ ಅಂತ ಹೇಳಿ, ಹೆರಿಗೆ ವೆಚ್ಚದ ನಿರ್ವಹಣೆ ಅಂತ ಹೇಳಿ 50,000ನ ಸರ್ಕಾರದಿಂದ ಕೊಡ್ತಾರೆ. ಇನ್ನು ನಾಲ್ಕನೇದೇನಪ್ಪ ಅಂದರೆ, ಈ ಅರ್ಜಿ ಹಾಕಿದಂಥ ವ್ಯಕ್ತಿ ಏನಾದರೂ ಆಗಿ ಸತ್ತೋದ್ರೆ ಅಂತ್ಯಕ್ರಿಯೆಗೆ ಅಂತ ಕೂಡ ಸರ್ಕಾರದಿಂದ ಅಮೌಂಟ್ ಬರುತ್ತೆ. ಇನ್ನು ಐದನೇದಾಗಿ ಶೈಕ್ಷಣಿಕ ಸಹಾಯಧನ. ಅಂದರೆ ನಿಮ್ಮ ಮಕ್ಕಳೇನಾದರೂ ಓದ್ತಾ ಇದ್ದರೆ ಅವರಿಗೆಲ್ಲ ಸಹಾಯಧನ ಕೊಡ್ತಾರೆ, ಅಂದರೆ ಒಂದು ಸ್ಟೈಫಂಡ್ ರೀತಿ ಕೊಡ್ತಾರೆ. ಅದೇನು ಅಂತ ನೋಡೋಣ, ಯಾರ್ಯಾರಿಗೆಲ್ಲ ಸಿಗತ್ತೆ ಅಂತ ನೋಡೋಣ. 8ರಿಂದ 10ನೇ ತರಗತಿ ಓದ್ತಿರೋ ಮಕ್ಕಳಿಗೆ 6,000 ರೂಪಾಯಿ ಸ್ಟೈಫಂಡ್ ಕೊಡ್ತಾರೆ. ಮತ್ತು PUC, diploma, ITI ಅಥವಾ TCH ಓದ್ತಾ ಇದ್ದರೆ, ಅಂದರೆ D.Ed ಈಗ ಓದ್ತಾ ಇದ್ದರೆ ಅವರಿಗೆ 8,000 ರೂಪಾಯಿ ಸ್ಟೈಫಂಡ್ ಕೊಡ್ತಾರೆ. ನೀವೇನಾದರೂ ಡಿಗ್ರಿ ಓದ್ತಾ ಇದ್ದರೆ ಅವರಿಗೆ 10,000 ರೂಪಾಯಿ ಸ್ಟೈಫಂಡ್ ಕೊಡ್ತಾರೆ. ನೀವೇನಾದರೂ ಸ್ನಾತಕೋತ್ತರ ಪದವಿ ಪಡ್ಕೊಂಡಿದ್ರೆ, ಅಂದರೆ ಡಿಗ್ರಿಗಿಂತ ಜಾಸ್ತಿ ಓದಿದರೆ, ಮಾಸ್ಟರ್ಸ್ ಮಾಡ್ತಾ ಇದ್ದರೆ ಅವರಿಗೆ 12,000 ರೂಪಾಯಿ ಸ್ಟೈಫಂಡ್ ಕೊಡ್ತಾರೆ. ಇನ್ನು ಇಂಜಿನಿಯರಿಂಗ್ ಅಥವಾ ಡಾಕ್ಟರ್ಸ್ ಏನಾದರೂ ಓದ್ತಾ ಇದ್ದರೆ ಅವರಿಗೆ 20,000 ರೂಪಾಯಿ ಸ್ಟೈಫಂಡನ್ನು ಕೊಡ್ತಾರೆ. ಆದರೆ ಒಂದು ಕಂಡೀಷನ್, ಒಂದಲ್ಲ ಎರಡು ಕಂಡೀಷನ್ ಇರುತ್ತೆ. ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿ ಜನರಲ್ ಕ್ಯಾಟಗಿರಿಯಲ್ಲಿದ್ದರೆ 50%, SC ST ಕ್ಯಾಟಗಿರಿಯಲ್ಲಿದ್ದರೆ 45% ತಗೊಂಡು ಪಾಸ್ ಆಗಿರಬೇಕು. ಇನ್ನು ಎರಡನೇ ಷರತ್ತು ಏನಪ್ಪ ಅಂದರೆ, ಒಂದು ಕುಟುಂಬದಲ್ಲಿ ಎರಡು ಮಕ್ಕಳಿಗೆ ಮಾತ್ರ ಈ ಅವಕಾಶ, ಈ ಸೌಲಭ್ಯನ ಒದಗಿಸಿಕೊಡಲಾಗುತ್ತೆ. ಇನ್ನು ಪೆನ್ಷನ್, ಪಿಂಚಣಿ ಸೌಲಭ್ಯ. ಈ ಅರ್ಜಿ ಸಲ್ಲಿಸಿದಂಥ ವ್ಯಕ್ತಿಗೆ 60 ವರ್ಷ ಆದಮೇಲೆ ಪ್ರತಿ ತಿಂಗಳು 3,000 ರೂಪಾಯಿ ಅಮೌಂಟ್ ಬರ್ತಾ ಹೋಗುತ್ತೆ, ವಯೋವೃದ್ಧ ಪೆನ್ಷನ್ ಅಂತ ಹೇಳ್ಬಿಟ್ಟು. ಆದರೆ ಇದಕ್ಕೆ ಏನಪ್ಪ ಷರತ್ತು ಅಂದರೆ, ನೀವು ನಿಮ್ಗೆ 60 ವರ್ಷ ಆಗೋದಕ್ಕಿಂತ ಹಿಂದಿನ 3 ವರ್ಷಗಳು ಇದರಲ್ಲಿ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನ ಪಡ್ಕೊತಾ ಇರಬೇಕು. ಅಂಥವರಿಗೆ ಮಾತ್ರ ಪ್ರತಿ ವರ್ಷ ತಿಂಗಳು 60 ವರ್ಷ ಆದಮೇಲೆ 3,000 ರೂಪಾಯಿ ಪೆನ್ಷನ್ ಬರ್ತಾ ಹೋಗುತ್ತೆ. ವೈದ್ಯಕೀಯ ಸಹಾಯಧನ ಅಂದರೆ ನಿಮ್ಗೆ ಏನಾದರೂ ಹುಷಾರಿಲ್ದಂಗಾದರೆ, ಏನಾದರೂ ತೊಂದರೆ ಆದರೆ ಹಾಸ್ಪಿಟ್ಲಿಗೆ ಅಂತ 2 ಲಕ್ಷ ರೂಪಾಯಿ ಕೊಟ್ಟು ಚಿಕಿತ್ಸೆನ ಕೊಡಿಸ್ತಾರೆ. 2 ಲಕ್ಷದವರೆಗೂ ನಿಮಗೆ ಚಿಕಿತ್ಸೆ ವೆಚ್ಚವನ್ನು ಸರ್ಕಾರನೇ ಭರಿಸುತ್ತೆ. ಇನ್ನು ಎಂಟನೇದಾಗಿ ಅಪಘಾತ ಸಹಾಯಧನ. ಈ ಅಪಘಾತ ಸಹಾಯಧನನ ಸರ್ಕಾರ ಕೊಡೋದಿಲ್ಲ, ಬದಲಾಗಿ ಹೇಳ್ತೀನಿ, ಈ ಅಪ್ಲಿಕೇಶನ್ ಅಪ್ಲೈ ಮಾಡಿರೋರಿಗೆ ಏನಾದರೂ ಕೆಲಸ ಮಾಡೋ ಸ್ಥಳದಲ್ಲಿ ಏನಾದರೂ ಅಪಘಾತ ಆಯಿತು ಅಥವಾ ಆಕ್ಸಿಡೆಂಟ್ ಆಯಿತು, ಆಕ್ಸಿಡೆಂಟ್ ಆಗಿ ಏನೋ ಒಂದು ಕೈಯೋ ಕಾಲೋ ಏನೋ ಪ್ರಾಬ್ಲಮ್ ಆಯಿತು, ಮುರಿದೋ ಪರ್ದೋ ಹೋಯ್ತು ಅಂದರೆ ಅಂಥ ವ್ಯಕ್ತಿಗಳಿಗೆ ಕಾರ್ಮಿಕ ಪರಿಹಾರ ನಷ್ಟ ಕಾಯ್ದೆ 1923ರ ಅನ್ವಯ ಆ ಕೆಲಸ ಮಾಡಿಸ್ಕೊಳ್ತಿದ್ದಂತಹ ಓನರು ಇವರಿಗೆ ಸಹಾಯಧನನ ಕೊಡಬೇಕಾಗತ್ತೆ. ಮತ್ತು ಸರ್ಕಾರದ ಕಡೆಯಿಂದ 2 ಲಕ್ಷ ರೂಪಾಯಿ ಅಮೌಂಟನ್ನು ಕೂಡ ಕೊಡ್ತಾರೆ ಆ ಥರ ವ್ಯಕ್ತಿಗಳಿಗೆ. ಅರ್ಜಿ ಹಾಕಿದವರಂಥವ್ರಿಗೆ, ಅರ್ಜಿ ಹಾಕಿರುವಂಥ ವ್ಯಕ್ತಿ ಅಥವಾ ಅವರ ಮಕ್ಕಳಿಗೆ ಮದುವೆ ಆಗಬೇಕಾದ್ರೆ ಸರ್ಕಾರದ ವತಿಯಿಂದ 60,000 ರೂಪಾಯಿ, 60,000 ರೂಪಾಯಿಗಳನ್ನ ಸಹಾಯವಾಗಿ ಆ ವೆಚ್ಚ ಭರಿಸ್ಲಿಕ್ಕೆ, ಅಂದರೆ ಮದುವೆ ಖರ್ಚು ನೋಡ್ಕೊಳ್ಳೋದಕ್ಕೆ ಅಂತ ಕೊಡ್ತಾರೆ. ಇನ್ನು ಕೊನೆಯದಾಗಿ ತಾಯಿ ಮಗುವಿನ ಸಹಾಯಧನ. ಇದೇನಪ್ಪ ಅಂದರೆ, ಅಪ್ಲೈ ಮಾಡಿದಂತಹ ಮಹಿಳೆ ಏನಾದರೂ ಮಗು ಜನಿಸಿದ್ರೆ ಆ ಮಗುವಿನ ಹುಟ್ಟಿದ ದಿನದಿಂದ ಪ್ರೀ ಸ್ಕೂಲ್, ಮುಂದಿನ ವರ್ಷಗಳವರೆಗೆ ಪ್ರೀ ಸ್ಕೂಲ್ ಶಿಕ್ಷಣ ಮತ್ತು ಪೌಷ್ಟಿಕಾಂಶದ ಕೊರತೆ ಉಂಟಾಗದೇ ಇರೋ ರೀತಿ ಸರ್ಕಾರದ ಕಡೆಯಿಂದ ಸಹಾಯ ಒದಗಿ ಬರುತ್ತೆ, ಸಹಾಯ ಕೊಡ್ತಾ ಹೋಗ್ತಾರೆ. ಮತ್ತು ಮಹಿಳೆಗೆ ವರ್ಷಕ್ಕೆ 6,000 ರೂಪಾಯಿ, ತಿಂಗಳಿಗೆ 500 ರೂಪಾಯಿಗಳಂತೆ ಆ ಮಗುವಿನ ನಿರ್ವಹಣೆಗೆ ಅಂತ ವರ್ಷಕ್ಕೆ 6,000 ರೂಪಾಯಿ, ತಿಂಗಳ ತಿಂಗಳ 500 ರೂಪಾಯಿ ನಿಮ್ಮ ಖಾತೆಗೆ ಬರ್ತಾ ಹೋಗುತ್ತೆ. ಇದಿಷ್ಟಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಉಪಯುಕ್ತ ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಉಪಯುಕ್ತ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾರಿಗೆಲ್ಲ ಉಪಯುಕ್ತ ಆಗುತ್ತೆ ಅನಿಸುತ್ತೋ ಅವರಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ.